ನಮಸ್ತೆ ಮಿತ್ರರೇ, ನಮ್ಮ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಿದ್ದಲ್ಲಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಈ ವಿಡಿಯೋವನ್ನು ನಿಮ್ಮ ಮಿತ್ರರೊಂದಿಗೆ ಶೇರ್ ಮಾಡಿಕೊಳ್ಳುವುದನ್ನು ಮರೆಯದಿರಿ. ಈಗ ಗೀತೆಯ ಕೊನೆಯ ಅಧ್ಯಾಯ ಮೋಕ್ಷ ಸನ್ಯಾಸ ಯೋಗವನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ವೃಕ್ಷಾಸನವನ್ನು ಹಾಕುವುದು. ನಮ್ಮ ಉಸಿರಾಟದ ಮೇಲೆ ನಿಯಂತ್ರಣವನ್ನು ಸಾಧಿಸಿಕೊಳ್ಳುತ್ತಾ ಆಸನದ ಈ ಸ್ಥಿತಿಯಲ್ಲಿ ಇರುವುದು. ಜೊತೆಗೆ ಷಟ್ಚಕ್ರಗಳ ಮೇಲೆ, ಸಹಸ್ರಾರದ ಮೇಲೆ, ಸುಷುಮ್ನಾದಿ ನಾಡಿಗಳ ಮೇಲೆ ಮನಸ್ಸಿನ ಗಮನವನ್ನು ಕ್ರಮವಾಗಿ ಹರಿಸುತ್ತಾ ಅದರ ಅನುಭೂತಿಯನ್ನು ಆಸ್ವಾದಿಸುವುದು. ಓಂ ಮೂಲಾಧಾರಾಯ ನಮಃ, ಸ್ವಾಧಿಷ್ಠಾನಾಯ ನಮಃ, ಮಣಿಪೂರಕಾಯ ನಮಃ, ಅನಾಹತಾಯ ನಮಃ, ವಿಶುದ್ಧಾಯ ನಮಃ, ಆಜ್ಞಾಯ ನಮಃ. ಓಂ ಸಹಸ್ರಾರಾಯ ನಮಃ, ಇಡಾಯೈ ನಮಃ, ಪಿಂಗಳಾಯೈ ನಮಃ. ಓಂ ಸುಷುಮ್ನಾಯೈ ನಮಃ.